ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra MJ vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ನೈಟಿಂದ ಸ್ಟಾರ್ಟ್ ಆಗಿದೆ. ಈಗ ಟೈಮ್ ಬಂದು ಹತ್ತತ್ರ 9 ಗಂಟೆ ಆಗಿದೆ. ಇದು ಯಾರು ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮ ಅಕ್ಕನ ಮಗ, ಅಂದರೆ ಸ್ವಂತ ಅಕ್ಕನ ಮಗ. ಸುಮಾರು 12 ವರ್ಷ ಆಗಿತ್ತು ನಾನು ನಮ್ಮ ಅಕ್ಕ ಮಾತಾಡಿ ಮೀಟ್ ಮಾಡಿ ಎಲ್ಲನೂ. ಸೊ ಇವಾಗ ಫಸ್ಟ್ ಟೈಮ್ ನಮ್ಮ ಅಕ್ಕ ನನ್ನ ಮನೆಗೆ ಬಂದಿದ್ದಾಳೆ. ಯಾಕೆ ಅಂತಂದರೆ ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ಅವಳು ಬರಬೇಕಿತ್ತು. ಬಟ್ ಅವಳಿಗೆ ಸ್ವಲ್ಪ ಅವಳ ಪರ್ಸ್ನಲ್ ಕೆಲಸಗಳಿದ್ದಿದ್ದರಿಂದ ಅವಳು ಬರೋದಕ್ಕಾಗಿರಲಿಲ್ಲ. ಹಾಗೆ ಪೋಸ್ಟ್ಪೋನ್ ಮಾಡ್ತಾ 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 ಈಗ ಬಂದಿದ್ದಾಳೆ. ಸೊ ನಾಳೆ ಬೆಳಗ್ಗೆ ನಾವು ಟ್ರಿಪ್ಗೆ ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಾಗಿ ಇವತ್ತು ರಾತ್ರಿನೇ ಅಟ್ ಎನಿ ಕಾಸ್ಟ್ ಎಷ್ಟೊತ್ತೇ ಆಗಲಿ ಇವತ್ತು ಬರಬೇಕು ಅಂತ ಅಂದ್ಬಿಟ್ಟು ನೈಟ್ 8:30 ಆಗಿದೆ. ಅವಳು ಇರೋದು ಬಂದು ಮೈಸೂರಲ್ಲಿ. ಸೊ ಮೈಸೂರಿಂದ ಮಗುನ ಕರ್ಕೊಂಡು ಬಂದಿದ್ದಾಳೆ. ಇನ್ನು ನಮ್ಮ ಭಾವ ಬಂದಿಲ್ಲ, ಅವ್ರಿಗೆ ಅಲ್ಲಿ ಕೆಲಸ ಎಲ್ಲ ಇದೆ. ಸೊ ಹಾಗಾಗಿ ಅವ್ರು ಬಂದಿಲ್ಲ. ಸೊ ಇವಾಗ ನಾವು ವಿಶಾಲ್ಗೆ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ಇವಳೇ ನೋಡಿ ನಮ್ಮ ಅಕ್ಕ. ತುಂಬ ಜನ ನಾನು ರೀಲ್ಸಲ್ಲೆಲ್ಲ ಪೋಸ್ಟ್ ಮಾಡಿದಾಗ ನನ್ನ ಫ್ರೆಂಡು, ನನ್ನ ಕ್ಲಾಸ್ಮೇಟು ಅಂತೆಲ್ಲ ಹೇಳ್ತಾ ಇದ್ರಿ. ಇಲ್ಲ, ಇವಳು ನನ್ನ ಸ್ವಂತ ಅಕ್ಕ. ಹಾಗೆ ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲನೂ ಬಂದು ವೈಟ್ ಫೀಲ್ಡಲ್ಲೇ ಆಗಿರೋದ್ರಿಂದ ನಮಗೆ ಇದು ಅಂದರೆ ನಮ್ಮ ಅಕ್ಕಗೆ ಇದು ಸ್ವಲ್ಪ ಪರಿಚಯ ದೂರೇ. ಮದುವೆ ಆದಮೇಲೆ ಅವಳು ಮೈಸೂರಿಗೆ ಹೋಗಿ ಸೆಟಲ್ ಆಗಿದ್ದು. ಸೊ ಈ ಊರೆಲ್ಲ ಇವಾಗ 12 ವರ್ಷಕ್ಕೆ ಮುಂಚೆ ಬೇರೆ ಥರನೇ ಇತ್ತು. ಬಟ್ ಇವಾಗ ತುಂಬಾ ಚೇಂಜಸ್ ಆಗಿದೆ. ಅವಳು ಫುಲ್ಲು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾಳೆ, ಇದ್ಯಾವ ರೋಡು ಇದ್ಯಾವ ರೋಡು ಅಂತ. ಆ್ಯಕ್ಚುಲಿ ಇಲ್ಲೆಲ್ಲ ನಾವು ಆಟ ಆಡಿ ನಡ್ಕೊಂಡೆಲ್ಲ ಓಡಾಡ್ತಾ ಇದ್ದಿದ್ದು ರೋಡು ಇವಾಗ ತುಂಬಾ ಬ್ಯುಸಿ ರೋಡ್ ಆಗಿಬಿಟ್ಟಿದೆ. ಅಂದರೆ ITBTs ಎಲ್ಲ ಓಪನ್ ಆಗಿಬಿಟ್ಟು ತುಂಬಾ ಬ್ಯುಸಿ ರೋಡ್ ಆಗಿಬಿಟ್ಟಿದೆ. ಸೊ ಇವಾಗ ನಾವು ವಿಶಾಲ್ ಹತ್ರ ಬಂದಿದ್ದೀವಿ. ಇದು ಓಫಾಮ್ ಹತ್ರ ಬರುತ್ತೆ. ಸೊ ಈ ವಿಶಾಲ್ಗೆ ಬಂದಿದ್ದೀವಿ. ಇವಾಗ ಟೈಮ್ 9:30 ಆಗಿದೆ. ಇನ್ನೊಂದು 15-20 ಮಿನಿಟ್ಸಲ್ಲಿ ಶಾಪೇ ಕ್ಲೋಸ್ ಆಗಿಬಿಡುತ್ತೆ. ಯಾಕೆಂದರೆ ಇವಳು ಬಂದಿದ್ದೇ ಲೇಟು, 8:30 ಆಗೋಗಿತ್ತಲ್ವ. ಸೊ ಇನ್ನು ಮಗುಗೆಲ್ಲ ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಹಾಗೆ ನಾವು ಕೂಡ ಸ್ವಲ್ಪ ನಾಳೆಗೆ ಬೇಕಾಗಿರೋ ಅಂತ ಅಂದರೆ ಎಲ್ಲ ತೊಗೊಂಡಿದ್ದೀವಿ. ಸ್ವಲ್ಪ ಥಿಂಗ್ಸ್ನ ತಗೋಬೇಕಿತ್ತು. ಸೊ ಅದನ್ನು ತಗೊಳ್ತಾ ಇದೀವಿ. ಹಾಗೆ ನಮ್ಮ ಅಕ್ಕನ ನೋಡಿ ತುಂಬಾನೇ ಕಲರ್ ಇದ್ದಾಳೆ. ಅವಳು ಹುಡ್ದಾಗ್ಲಿಂದನೂ ಹೀಗೆ ಇರೋದು, ಸಿಕ್ಕಾಪಟ್ಟೆ ಕಲರ್ ಇದ್ದಾಳೆ. ಸೊ ನನಗಿಂತ ಜಾಸ್ತಿ ಕಲರ್ ಅಂತ ಅಂದರೆ ಅವಾಗ ಅಷ್ಟು ಕಲರ್ ಇರಲಿಲ್ಲ, ನನಗಿಂತ ಸ್ವಲ್ಪ ಜಾಸ್ತಿನೇ ಕಲರ್ ಇದ್ಲು. ಬಟ್ ಇವಾಗ ಸ್ವಲ್ಪ ಇನ್ನೂ ಜಾಸ್ತಿ ಕಲರ್ ಆಗೋಗ್ಬಿಟ್ಟಿದ್ದಾಳೆ. ಹಾಗೆ ನನಗೆ ಸ್ವಲ್ಪ ಸ್ಲಿಪ್ಪರ್ಸ್ ಎಲ್ಲ ಬೇಕಿತ್ತು. ಆ್ಯಂಡ್ ನಮ್ಮ ಅಜ್ಜಿಗೆ ಸ್ವಲ್ಪ ಥೈರಾಯ್ಡ್ ಇದೆ. ಸೊ ಲಾಂಗ್ ಏನಾದರೂ ಹೋಗಬೇಕು ಅಂತಂದರೆ ಅವ್ರಿಗೆ ಹಾಟ್ ವಾಟರ್ ಕಂಪಲ್ಸರಿ ಇರಲೇಬೇಕು. ಮತ್ತು ಬೇರೆ ವಾಟರ್ ಏನಾದರೂ ಕುಡಿದು ಮತ್ತು ಇನ್ಫೆಕ್ಷನ್ ಆದರೆ ಕಷ್ಟ ಅಂತ ಅಂದ್ಬಿಟ್ಟು ಪ್ರಿಕಾಷನ್ಸ್ಗೆ ನಮ್ಮ ಮನೇಲಿ ಕೆಟಲ್ ಇರಲಿಲ್ಲ. ಸೊ ಹಾಗಾಗಿ ಒಂದು ಕೆಟಲ್ನ ತೊಗೊಳ್ಳೋಣ ಅಂತಂದರೆ ಮೇನ್ ನಾವು ಬಂದಿದ್ದೆ ನಮ್ಮ ಅಜ್ಜಿಗೆ ಕೆಟಲ್ ತೊಗೊಳ್ಳೋಣ ಅಂತ. ಹಾಗೆ ಇನ್ನು ನಾಳೆ ಬೆಳಗ್ಗೆ ನಾವು ಬೇಗ ಹೊರಡೋದ್ರಿಂದ ನಮಗೆಲ್ಲ ಹೊಟ್ಟೆ ಹಸಿವು ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗೆ ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಅವ್ರಿಗೂ ಏನಾದರೂ ಬೇಕಾಗುತ್ತೆ ಸ್ನ್ಯಾಕ್ಸ್ ಎಲ್ಲ ಅಂತ ಅಂದ್ಬಿಟ್ಟು ಇವಾಗಲೇ ತೊಗೊಂಡು ಇಟ್ಕೊಳ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ತೊಗೊಳ್ಬೋದು, ಬಟ್ ಹೋಗೋ ದಾರಿಯಲ್ಲಿ ಹೈವೇಲಿ ಏನಾದರೂ ಮಕ್ಳು ಕೇಳಿದ್ರು ಅಂತ ಅಂದರೆ, ಆ ಜಾಗದಲ್ಲಿ ಏನಾದರೂ ಇಲ್ಲ ಅಂತಂದರೆ ಮತ್ತೆ ಅದು ಸಿಗೋವರೆಗೂ ನಮಗೆ ಕಾಟ ಕೊಡ್ತಾರೆ. ಸೊ ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಳ್ಳೋಣ ಅಂತ. ಹಾಗೆ ಸುಮಾರು ಜನ ಕೇಳ್ತಾ ಇರ್ತೀರಾ, ನೀವು ವಾರಕ್ಕೊಂದ್ಸಲ ಟ್ರಿಪ್ ಹಾಕ್ತೀರಾ, ತಿಂಗ್ಳಿಗೊಂದ್ಸಲ ಟ್ರಿಪ್ ಹಾಕ್ತೀರಾ, 15 ದಿನಕ್ಕೊಂದ್ಸಲ ಟ್ರಿಪ್ ಹಾಕ್ತೀರಾ ಅಂತ. ಆ ಥರ ಏನೂ ಇಲ್ಲ. ನಮಗೆ ಯಾವಾಗ ಫ್ರೀ ಸಿಗುತ್ತೆ, ನಮ್ಗೆ ಯಾವಾಗ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕಾಗುತ್ತೆ ಅಂತ ಅನಿಸಿದಾಗ ಹಾಗೆ ಒಂದು ರೌಂಡ್, ಅಂದರೆ ತುಂಬ ದೂರನೂ ಅಲ್ಲ, ತುಂಬ ನಿಯರೆಸ್ಟು ಅಲ್ಲ ಅನ್ನೋ ಥರ ಒಂದು 2-3 ಡೇಸ್ ಮಟ್ಟಿಗಾದ್ರೂ ಯಾವುದಾದ್ರೂ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿರ್ತೀನಿ. ನನ್ನ ಮಗಗೆ ಈ ಏನು ಜೆಲ್ಲಿ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ನನ್ನ ಮಗಳಿಗೂ ಸ್ವಲ್ಪ ಇಷ್ಟ ಆಗುತ್ತೆ. ನಾನು ಜಾಸ್ತಿ ಈಸ್ಕೊಡಲ್ಲ, ಬಟ್ ಯಾವಾಗಾದರೂ ಮಕ್ಕಳು ಆಸೆ ಪಟ್ಟಾಗ ಯಾವತ್ತಾದರೂ ಒಂದ್ಸಲ, 3 ತಿಂಗ್ಳಿಗೊಂದ್ಸಲ, 6 ತಿಂಗ್ಳಿಗೊಂದ್ಸಲ ಈಸ್ಕೊಡ್ತೀನಿ. ಹಾಗೆ ನಮ್ಮ ಅಕ್ಕನ ಮಗಗೆ ಈ ಲಿಟಲ್ ಹಾರ್ಟ್ಸ್ ಅಂದರೆ ತುಂಬಾ ಇಷ್ಟ. ಅವಳು ಮಗು ಏನಾದರೂ ಸೈಲೆಂಟಾಗಿರ್ಬೇಕು ಅಂದರೆ ಇದನ್ನು ಕೊಟ್ಬಿಟ್ಟು ಸೈಲೆಂಟ್ ಮಾಡಿಬಿಡ್ತಾಳೆ. ಸೊ ಹಾಗಾಗಿ ನಾನು ಒಂದು 10 ಪ್ಯಾಕೆಟ್ ತೊಗೊಳ್ತಾ ಇದ್ದೀನಿ ಇರಲಿ ಅಂತ ಅಂದ್ಬಿಟ್ಟು, ಇನ್ನು ಹೋಗೋ ಕಡೆ ಸಿಗುತ್ತೋ ಇಲ್ವೋ, ಸೊ ಇದ್ರೇ ಇರುತ್ತೆ ಮಗುಗೂ, ಹಾಗೆ ನಾವು ತಿನ್ಬೋದು ಅಂತ ಅಂದ್ಬಿಟ್ಟು ಅದು ಒಂದು ಸ್ವಲ್ಪ ತಗೊಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದು ಕಂಪ್ಲೀಟ್ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕೆಂತಂದರೆ ನಂದು ಒರಿಜಿನಲ್ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ ಇದ್ರದ್ದು. ಸೊ ಆಲ್ರೆಡಿ ಇದು ಪೋಸ್ಟ್ ಮಾಡಿದ್ದೆ ನಾನು, ಮತ್ತೆ ಇದನ್ನು ರೀಪೋಸ್ಟ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಆ ವಿಡಿಯೋದಲ್ಲಿ ವಾಯ್ಸ್ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಡಿಲೀಟ್ ಮಾಡಿ ಮತ್ತೆ ವಾಯ್ಸ್ ಕೊಟ್ಟು ನಾನು ಮತ್ತೆ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕಗೆ ಹೇಳ್ತಾ ಇದ್ದೀನಿ, ಎಲ್ಲ ತಗೊಳ್ತಾ ಇದ್ದೀನಿ, ಎಲ್ಲ ಅಮೌಂಟು ನೀನೇ ಪೇ ಮಾಡಬೇಕು ಅಂತ. ಹಾಗೇನಿಲ್ಲ, ನಮ್ಮನೆ ಕರ್ಸ್ಕೊಂಡ್ಮೇಲೆ ಅದು ನಮ್ಮದೇ, ಏನೇ ಇದ್ರೂ ನಾವೇ ಎಕ್ಸ್ಪೆನ್ಸಸ್ನ ಪೇ ಮಾಡಬೇಕು ಅನ್ನೋದು ನನಗೆ. ಸೊ ಯಾರ ಕೈಯಿಂದನೂ ನಾನು ಆ ಥರ ಎಲ್ಲ ಖರ್ಚು ಮಾಡಿಸಲ್ಲ, ನಮ್ಮದೇನಿದೆಯೋ ಅದು ನಾವೇ ಪೇ ಮಾಡಬೇಕು. ಸೊ ಸುಮ್ಮನೆ ಹಂಗೆ ರೇಗಿಸ್ತಾ ಇದ್ದೆ ಅವಳಿಗೆ. ಇನ್ನು ಪಾಪುಗೆ ಶೂಸ್ ಬೇಕಿತ್ತಂತೆ, ಸೊ ಅದನ್ನು ನೋಡ್ತಾ ಇದ್ದಾಳೆ. ಇವಳು ನೋಡೋ ಶೂಸ್ ಎಲ್ಲನೂ ಅವ್ರ ಮಗಂಗಿಂತ ಚಿಕ್ಕದಾಗೇ ಇದೆ, ಅವನ ಸೈಜ್ ಮಾತ್ರ ಸಿಗ್ತಾ ಇಲ್ಲ. ಸೊ ಸುಮಾರು ಶೂಸ್ ನೋಡಿದ್ವಿ, ಎಲ್ಲ ಸೇಮ್ ಸೈಜಸ್ಸೇ ಇದೆ. ಸೊ ಫೈನಲ್ ಆಗಿ ಒಂದು ಮಾತ್ರ ಅಂದರೆ ಸ್ವಲ್ಪ ದೊಡ್ಡದಾಗಿ ತೊಗೊಳ್ಳೋಣ ಅಂತ, ಬೆಳೆಯೋ ಮಕ್ಕಳಲ್ವ, ಸೊ ಬೇಗ ಟೈಟ್ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ತೊಗೊಂಡ್ರೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ ನೋಡ್ತಾ ಇದ್ದೀವಿ. ಬಟ್ ನಮಗೆ ಅಂತ ದೊಡ್ಡ ಸೈಜ್ ಸಿಗಲಿಲ್ಲ. ಸೊ ಇರ್ಲಿ ಬಿಡು ಅಂತ ಅಂದ್ಬಿಟ್ಟು ಒಂದು ಡಿಸೈನ್ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಈ ಡಿಸೈನ್ ನೋಡಿ ತೊಗೊಂಡ್ವಿ. ಸೊ ಅದು ಇವಾಗ ಕರೆಕ್ಟಾಗಿದೆ, ಇರೋಷ್ಟು ದಿನ ಇರಲಿ, ಆಮೇಲೆ ತೊಗೊಳ್ಳೋಣ ಬೇರೆ ಸೈಜ್ ನೋಡ್ಕೊಂಡು, ಅಷ್ಟೆಲ್ಲ ಅವನು ದಪ್ಪಾಗಿರ್ತಾನೆ ಅಥವಾ ದೊಡ್ಡದಾಗುತ್ತೆ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಟೆಲ್ಗೆ ಬಂದ್ವಿ. ನಾನು ಮನೇಲಿ ಅಡುಗೆ ಎಲ್ಲ ಏನೂ ಮಾಡಿಲ್ಲ, ಯಾಕೆಂದರೆ ಎಲ್ಲರೂ ಹೊರ್ಗಡೆಗೆ ಹೋಗ್ಬೇಕು ಅಂದರೆ ನಾನು ನೈಟೆಲ್ಲ ಅಡುಗೆ ಮಾಡಿಕೊಂಡು ಆ ಪಾತ್ರೆಗಳೆಲ್ಲ ತೊಳ್ಕೊಂಡು ಹಾಗೆಲ್ಲ ಇರಲ್ಲ. ಸೊ ಹಾಗೆ ಇವಾಗ ಹೋಟೆಲ್ಗೆ ಬಂದು, ಅದರಲ್ಲೂ ನಮ್ಮ ಅಕ್ಕ ಬೇರೆ ಬಂದಿಲ್ಲ ಅಲ್ವಾ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸ್ಪೆಷಲ್ ಮಾಡಿ ಅದನ್ನೆಲ್ಲ ತೊಳೆದು ಎಲ್ಲ ಆಗಲ್ಲ. ಇನ್ನು ನಾನು ನಾನ್ ವೆಜ್ ಎಲ್ಲ ನಮ್ಮ ಅಕ್ಕ ಇವತ್ತು ತಿನ್ನಲ್ಲ, ಸೊ ವೆಜ್ ಅಲ್ವಾ, ಸೊ ಹಾಗೆ ಹೋಟೆಲ್ಗೆ ಹೋಗ್ಬಿಡೋಣ ಬೆಸ್ಟ್ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಹಾಗೆ ನನ್ನ ಮಗಗೆ ಯಾರ ಜೊತೆನೂ ಫ್ರೆಂಡ್ಶಿಪ್ ಮಾಡಿ ಅಥವಾ ಫ್ರೆಂಡ್ಸ್ನೆಲ್ಲ ಇಟ್ಕೊಂಡು ಅಭ್ಯಾಸ ಇಲ್ಲ.
ಇನ್ಫ್ಯಾಕ್ಟ್ ನಾನು ಮಗಳ ಜೊತೆ ಬಿಟ್ಟು ಅವನು ಯಾರ ಜೊತೆನೂ ಅಷ್ಟು ಮಿಂಗಲ್ ಆಗಲ್ಲ.
ಸೊ ಇವಳು ಬರ್ತಾಳೆ ಅಂತ ಗೊತ್ತಿತ್ತಲ್ವ, ಸೊ ಫಸ್ಟ್ ಟೈಮ್ ಬರ್ತಾ ಇರೋದಕ್ಕೆ ಏನಾದರೂ ಸ್ಪೆಷಲ್ ಮಾಡಬೇಕು ಮಾಡಿದ್ರೆ ಅಂತ ಅಂದ್ಬಿಟ್ಟು, ಅಡುಗೆ ಏನು ಮಾಡೋದೇ ಬೇಡ, ಬೆಟರ್ ಹೊರಗಡೆಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋಟೆಲ್ಗೆ ಬಂದಿದ್ದು. ಸೊ ಎಲ್ಲರದು ಇಲ್ಲೇ ಡಿನ್ನರ್ ಎಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ಸೊ ನಾನು ನಮ್ಮ ಅಕ್ಕ ಕುತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ದು ಅಂತ ಅಂದರೆ ನಾವು ಸ್ಕೂಲಲ್ಲೇ, ಅಂದರೆ ನಮ್ಮದು ಏನು ಲಾಸ್ಟ್ ನಾವು ಒಟ್ಟಿಗೆ ಇದ್ವಲ್ವ, ಸೊ ಆ ಟೈಮಲ್ಲೇ ಸುಮಾರು 12 ವರ್ಷ ಆಯಿತು ಈ ಥರ ಎಲ್ಲ ಜೊತೇಲಿ ಕುತ್ಕೊಂಡು ತಿಂದಿದ್ದು. ಇದೆಲ್ಲ ಒಂಥರ ನಮಗೆ ಇವಾಗೆಲ್ಲ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಾವು ಹೀಗಿದ್ವಾ ಅಂತ ಅನಿಸುತ್ತೆ. ಸೊ ನಾವು ಹೋದಾಗ ಆಲ್ರೆಡಿ ತುಂಬಾ ಲೇಟ್ ಆಗಿತ್ತು, ನಾವೇ ಲಾಸ್ಟ್ ಕಸ್ಟಮರ್ಸ್ ಆಗಿದ್ವಿ ಹೋಟೆಲ್ಗೆ. ಸೊ ಹಾಗಾಗಿ ಫ್ರೈಡ್ ರೈಸು, ಗೋಬಿ ಹಾಗೆ ಸ್ವಲ್ಪ ರೋಟೀಸು ಇದನ್ನೆಲ್ಲ ತೊಗೊಂಡು ಅವನಿಗೂ ನಾನೇ ತಿನ್ನಿಸ್ತಾ ಇದ್ದೀನಿ. ಅವನು ಆ ಥರ ಎಲ್ಲ ಹೋಗಲ್ಲ ಅಂತೆ, ಎಲ್ಲರ ಜೊತೆ ಟೈಮ್ ತೊಗೊಳ್ತಾನಂತೆ. ಬಟ್ ಏನೋ ನಮ್ಮ ಮನೆಗೆ ಬಂದಾಗ್ಲಿಂದನೂ ಅವನೇನು ಅಳ್ಳಿಲ್ಲ, ಯಾರ ಜೊತೆ ಹೋಗೋದಕ್ಕೂ, ನನ್ನ ಹತ್ರ ಬರೋದಕ್ಕೂ ಕೂಡ ಏನೂ ಅಳ್ಳಿಲ್ಲ. ಅವನಿಗೆ ಕ್ಯಾಮ್ರಾ ಕಾನ್ಷಿಯಸ್ ತುಂಬಾ ಇದೆ, ಕ್ಯಾಮ್ರಾ ನೋಡಿದ ತಕ್ಷಣ ಸ್ಮೈಲ್ ಮಾಡಿಬಿಡ್ತಾನೆ, ಪೋಸ್ ಕೊಡ್ತಾನೆ, ಮಾತಾಡ್ತಾನೆ. ಸೊ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಇನ್ನು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾಳೆ ಬೆಳಗ್ಗಿನ ವ್ಲಾಗ್ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ಬೆಳಗ್ಗೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಟ್ರಿಪ್ಪು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.